ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲಿನಲ್ಲಿರುವ ದರ್ಶನ್ ಅವರಿಗೆ ದಿನದಿಂದ ದಿನಕ್ಕೆ ಸಂಕಷ್ಟ ಹೆಚ್ಚುತ್ತಲೇ ಇದೆ. ಜೈಲಲ್ಲಿ ಸೌಲಭ್ಯ ಸರಿಯಾಗಿಲ್ಲ ಎಂದು ಅರ್ಜಿ ಸಲ್ಲಿಸಿ ಕೋರ್ಟ್ ಮ್ಯಾನ್ಯುವಲ್ ಪ್ರಕಾರ ಸೌಲಭ್ಯ ನೀಡಿದ ನಂತರವೂ ಸೌಲಭ್ಯ ಸರಿಯಾಗಿ ಕೊಡ್ತಿಲ್ಲ ಎಂದು ದರ್ಶನ್ ಪರ ಲಾಯರ್ ಅರ್ಜಿ ಸಲ್ಲಿಸಿ ಕಾನೂನು ಪ್ರಾಧಿಕಾರ ಜೈಲು ವಿಸಿಟ್ ಮಾಡಿ ವರದಿ ನೀಡಿ ಆಗಿದೆ. ಆದರೆ ಬೆಡ್ಶೀಟ್ ತಲೆದಿಂಬಿನ ತಲೆನೋವು ಮಾತ್ರ ನಿಂತಿಲ್ಲ. ಇದೀಗ ದರ್ಶನ್ ಅವರಿಗೆ ಕನ್ನಡಿ ಬಾಚಣಿಕೆ ಕೊಡಲು ಕೂಡ ನಿರಾಕರಿಸಿದ್ದಾರೆ ಜೈಲು ಅಧಿಕಾರಿಗಳು. ಈ ವಿಷಯವನ್ನ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ಪ್ರಶ್ನಿಸಿದಾಗ ದರ್ಶನ್ ಅವರಿಗೆ ಕನ್ನಡಿ ಬಾಚಣಿಗೆ ನೀಡಲು ಭದ್ರತೆಯ ದೃಷ್ಟಿಯಿಂದ ನೀಡಲು ನಿರಾಕರಿಸಿದ್ದಾರೆ. ಈಗಾಗಲೇ ಕೊಲೆ ಕೇಸ್ ಜೈಲಿನಲ್ಲಿದ್ದಾರೆ, ಅಲ್ಲಿ ಸೂಸೈಡ್ ಮಾಡಿಕೊಂಡ್ರೆ ಏನ್ ಮಾಡಬೇಕು? ದರ್ಶನ್ ಈಗಾಗಲೇ ನನಗೆ ಪಾಯ್ಸನ್ ಕೊಡಿ ಅಂತ ಕೇಳಿದ್ದಾರೆ. ಆದರೆ ಕನ್ನಡಿ ಬಾಚಣಿಕೆ ಕೊಟ್ರೆ ಅದರಿಂದ ತೊಂದರೆ ಆದರೆ ಯಾರು ಹೊಣೆ ಅಂತ ವಿರೋಧಿ ಲಾಯರ್ ತಿರುಗೇಟು ಕೊಟ್ಟಿದ್ದಾರೆ. ಇದಕ್ಕೆ ದರ್ಶನ್ ಪರ ಲಾಯರ್ ವಾದ ಮಂಡಿಸಿದ್ದಾರೆ. ಸೆಲೆಬ್ರಿಟಿಯಾದವರು ಸೂಸೈಡ್ ಮಾಡಿಕೊಳ್ಳುತ್ತಾರಾ? ಅವರಿಗೂ ಹೆಂಡತಿ ಮಕ್ಕಳು ಇದ್ದಾರೆ ಎಂದು ಸುನಿಲ್ ವಾದ ಮಂಡಿಸಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.